ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಎಂ ಜಿ ಎನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಗೃಹಲಕ್ಷ್ಮಿ ಯೋಜನೆಯಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಇದೇ ಅಕ್ಟೋಬರ್ ಏಳನೇ ತಾರೀಕು ಹನ್ನೆರಡನೇ ಕಂತಿನ ಹಣ ಮಹಿಳೆಯರ ಖಾತೆಗೆ ಬರುತ್ತೆ. ಹಾಗೇನೆ ಒಂಬತ್ತನೇ ತಾರೀಕು ಹದಿಮೂರನೇ ಕಂತಿನ ಹಣ ಮಹಿಳೆಯರ ಖಾತೆಗೆ ಬರುತ್ತೆ ಅನ್ನುವಂತಹ ಘೋಷಣೆಯನ್ನ ಮಾಡಿದ್ದಾರೆ. ಒಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಇದೇ ಏಳು ಮತ್ತೆ ಒಂಬತ್ತನೇ ತಾರೀಕು ಮಹಿಳೆಯರಿಗೆ ಎರಡೆರಡು ಸಾವಿರ ರೂಪಾಯಿ ಅವರ ಖಾತೆಗೆ ಬರುತ್ತೆ ಅಂತ ಸೊ ನಿನ್ನೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿದ್ರು. ಅದ್ರ ಬಗ್ಗೆ ಕಳೆದ ವಿಡಿಯೋಸ್ ಅಲ್ಲಿ ನಿಮ್ಗೆ ತಿಳಿಸ್ಕೊಟ್ಟಿದ್ದೆ. ಸೊ ಆ ಒಂದು ವಿಡಿಯೋ ನೀವು ನೋಡಿಲ್ಲ ಅಂತಂದ್ರೆ ಡಿಸ್ಕ್ರಿಪ್ಷನ್ ಲಿಂಕ್ ಇರುತ್ತೆ, ಆ ಒಂದು ವಿಡಿಯೋವನ್ನ ನೋಡ್ಬೋದು. ಸೊ ಹಾಗಾದ್ರೆ ಇಲ್ಲಿ ಸಾಕಷ್ಟು ಜನರು ಕಾಮೆಂಟ್ ಮುಖಾಂತರ ಕೇಳ್ತಾ ಇದ್ದಾರೆ, ಯಾವ ಜಿಲ್ಲೆಗೆ ಮೊದಲು ಬರುತ್ತೆ, ನಮ್ಮ ಜಿಲ್ಲೆಗೆ ಯಾವಾಗ ಬರುತ್ತೆ ಅಂತ ಸಾಕಷ್ಟು ಕಾಮೆಂಟ್ಸ್ಗಳ ಮುಖಾಂತರ ಮತ್ತೆ ಇನ್ಸ್ಟಾಗ್ರಾಮ್ ಅಲ್ಲಿ ಮೆಸೇಜ್ ಮಾಡುವ ಮುಖಾಂತರ ಕಾಮೆಂಟ್ಸ್ ಗಳನ್ನ ಮಾಡಿ ಕೇಳ್ತಾ ಇದ್ದಾರೆ. ಸೊ ಅದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಕ್ಲಾರಿಟಿಯನ್ನು ಕೊಡ್ತೀನಿ. ಇನ್ನು ಎರಡನೇದಾಗಿ ಪಿಎಂ ಕಿಸಾನ್ ಯೋಜನೆಯ ಹಣ ಇವತ್ತು ಬಿಡುಗಡೆ ಆಗ್ತಾ ಇದೆ. ಆದ್ರೆ ಈ ಒಂದು ಹಣವನ್ನ ಪಡೆಯೋದಕ್ಕೆ ಕಡ್ಡಾಯವಾಗಿ ಈ ಕೆ ವೈ ಸಿ ಅನ್ನ ಮಾಡಿಸಿರ್ಬೇಕು. ಹಾಗಾದ್ರೆ ಎಲ್ಲಾರು ಮಾಡಿಸ್ಬೇಕಾ? ಸೊ ನಾವು ಆಲ್ರೆಡಿ ಈಗ ಈ ಕೆ ವೈ ಸಿ ಅನ್ನ ಮಾಡಿಸಿದ್ದೀವಿ, ಇವಾಗ ನಾವು ಮತ್ತೆ ಮಾಡಿಸ್ಬೇಕಾ? ಇದ್ರ ಬಗ್ಗೆ ಮಾಹಿತಿಯನ್ನ ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹೊಸದಾಗಿ ನಮ್ಮ ಚಾನಲ್ ಅನ್ನು ನೋಡ್ತಾ ಇದ್ದೀರಾ ಅಂತಂದ್ರೆ ಉಚಿತವಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಈ ವಿಡಿಯೋಗೆ ಒಂದು ಲೈಕ್ ಅನ್ನು ಕೊಡಿ ಸ್ನೇಹಿತರೆ. ಸೊ ಈ ವಿಡಿಯೋವನ್ನ ಕಂಟಿನ್ಯೂ ಮಾಡೋಣ. ಓಕೆ ಸ್ನೇಹಿತರೆ, ಮೊದಲನೇದಾಗಿ ಪಿ ಎಂ ಕಿಸಾನ್ ಯೋಜನೆಯ ಹದಿನೆಂಟನೇ ಕಂತಿನ ಹಣ, ಹದಿನೇಳನೇ ಕಂತಿನ ಹಣ ಈಗಾಗಲೇ ಬಂದಿದೆ. ಹದಿನೆಂಟನೇ ಕಂತಿನ ಹಣ ಇವತ್ತು ಬಿಡುಗಡೆ ಆಗ್ತಾ ಇದೆ. ಅಂದ್ರೆ ಆ ಐದನೇ ತಾರೀಕು, ಅಕ್ಟೋಬರ್ ಐದನೇ ತಾರೀಕು ಇವತ್ತು ಬಿಡುಗಡೆ ಆಗ್ತಿರುವಂತದ್ದು. ನರೇ ನರೇಂದ್ರ ಮೋದಿ ಅವರು ಇವತ್ತು ಬಿಡುಗಡೆಯನ್ನ ಮಾಡ್ತಾ ಇದ್ದಾರೆ. ಸೊ ಈ ಒಂದು ಹಣವನ್ನ ಪಡೆಯೋದಕ್ಕೆ ಕಡ್ಡಾಯವಾಗಿ ಎಲ್ಲರೂ ಕೂಡ ಈ ಒಂದು ಕೆಲಸವನ್ನ ಕಡ್ಡಾಯವಾಗಿ ಎಲ್ಲರೂ ಕೂಡ ಮಾಡಿ ಮಾಡಿರ್ಲೇಬೇಕು. ಅದು ಏನಂದ್ರೆ ಈ ಕೆ ವೈ ಸಿಯನ್ನ ಎಲ್ಲರೂ ಕೂಡ ಅಪ್ಡೇಟ್ ಮಾಡಿರ್ಬೇಕು. ಸೊ ನಾವು ಈ ಹಿಂದೆ ಮಾಡಿಸಿದ್ವಿ ಈ ಕೆ ವೈ ಸಿಯನ್ನ, ನಾವು ಮತ್ತೆ ಮಾಡಿಸ್ಬೇಕಂತ ನೋಡ್ತಾ ಇದ್ರೆ, ಯಾರಾದ್ರೂ ಈ ಹಿಂದೆ ಯಾರಾದ್ರೂ ಈ ಕೆ ವೈ ಸಿಯನ್ನ ಮಾಡಿಸಿದ್ರೆ ಮತ್ತೆ ಮತ್ತೆ ಮಾಡಿಸುವಂತಹ ಅವಶ್ಯಕತೆ ಇರೋದಿಲ್ಲ. ಸೊ ನೀವೇನಾದ್ರೂ ಇದುವರೆಗೂ ಕೂಡ ಈ ಕೆ ವೈ ಸಿಯನ್ನ ಅಪ್ಡೇಟ್ ಮಾಡಿಸಿಲ್ಲ ಅಂತಂದ್ರೆ ಖಂಡಿತವಾಗ್ಲೂ ನೀವು ಈ ಕೆ ವೈ ಸಿಯನ್ನ ಅಪ್ಡೇಟ್ ಮಾಡಿಸ್ಲೇಬೇಕು ಈ ಒಂದು ಹಣವನ್ನ ಪಡಿಬೇಕು ಅಂತಂದ್ರೆ. ಯಾಕಂದ್ರೆ ಸರ್ಕಾರ ಈಗ ಆಲ್ರೆಡಿ ಸಾಕಷ್ಟು ಬಾರಿ ಸೂಚನೆಗಳನ್ನ ಕೊಟ್ಟಿದೆ, ಎಚ್ಚರಿಕೆಯನ್ನು ಕೂಡ ಕೊಟ್ಟಿದೆ, ಪಿ ಪಿ ಎಂ ಕಿಸಾನ್ ಹಣವನ್ನ ಪಡಿಬೇಕು ಅಂತಂದ್ರೆ ಈ ಕೆ ವೈ ಸಿಯನ್ನ ಅಪ್ಡೇಟ್ ಮಾಡಿಸ್ಬೇಕು ಅಂತ. ಸೊ ಹಾಗಾಗಿ ಯಾರಾದ್ರೂ ಈ ಕೆ ವೈ ಸಿಯನ್ನ ಅಪ್ಡೇಟ್ ಮಾಡ್ಸಿಲ್ಲ ಅಂತಂದ್ರೆ ತಪ್ಪದೇ ಎಲ್ಲರೂ ಕೂಡ ಈ ಕೆ ವೈ ಸಿಯನ್ನ ಅಪ್ಡೇಟ್ ಮಾಡಿಸಿ. ಒಂದ್ ವೇಳೆ ನಿಮ್ಗೆ ಹಣ ಬಂದಿಲ್ಲ ಅಂತಂದ್ರೆ ಇದೇ ಪ್ರಾಬ್ಲಮ್ ಆಗಿರುತ್ತೆ. ಅಂದ್ರೆ ಈ ಕೆ ವೈ ಸಿ ಅಪ್ಡೇಟ್ ಮಾಡಿಸಿರೋದಿಲ್ಲ, ಹಾಗಾಗಿ ಹಣ ಬಂದಿರೋದಿಲ್ಲ ನಿಮ್ಗೆ. ಸೊ ಓಕೆನಾ, ಯಾರಿಗಾದ್ರೂ ಹದಿನೇಳನೇ ಕಂತಿನ ಹಣ ಬಂದಿಲ್ಲ ಅಂತಂದ್ರೆ ಈ ಕೆ ವೈ ಸಿ ಅಪ್ಡೇಟ್ ಆಗಿರೋದಿಲ್ಲ. ಸೊ ಹಾಗಾಗಿ ನೀವು ಈ ಕೆ ವೈ ಸಿನ ಅಪ್ಡೇಟ್ ಮಾಡಿಸಿ, ಸೊ ಅವಾಗ ನಿಮ್ಗೆ ಹಣ ಬರುತ್ತೆ. ಸೊ ಓಕೆನಾ, ಸೊ ಇದು ಮೊದಲನೇದಾಗಿ. ಹಾಗಾದ್ರೆ ಈ ಕೆ ವೈ ಸಿನ ಎಲ್ಲಿ ಅಪ್ಡೇಟ್ ಮಾಡಿಸ್ಬೇಕು ಅಂತ ನೋಡೋದಾದ್ರೆ, ಸೊ ನೀವು ಸ್ವತಃ ಈ ಒಂದು ವೆಬ್ಸೈಟ್ ಅಲ್ಲಿ ಇಲ್ಲೇನ್ ಕಾಣ್ತಾ ಇದೆ ಇದೇ ಒಂದು ವೆಬ್ಸೈಟ್ ಅಲ್ಲಿ ನೀವು ಈ ಕೆ ವೈ ಸಿನ ಅಪ್ಡೇಟ್ ಮಾಡಿಸ್ಬೋದು. ಸೊ ನೀವು ಇಲ್ಲಿ ನೋಡ್ತಿರ್ಬೋದು ಈ ಕೆ ವೈ ಸಿ ಅಂತ ಒಂದು ಆಪ್ಷನ್ ಕಾಣ್ತಾ ಇದೆ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಇಲ್ಲಿ ಆಧಾರ್ ನಂಬರ್ ಆಧಾರ್ ನಂಬರ್ ಅನ್ನ ಹಾಕಿ ಅದ್ರ ಮುಖಾಂತರ ನೀವು ಓ ಟಿ ಪಿ ಬೇಸ್ಡ್ ಅಂದ್ರೆ ನಿಮ್ಮ ಒಂದು ಆಧಾರ್ ನಂಬರ್ಗೆ ಲಿಂಕ್ ಆಗಿರುವಂತಹ ಒಂದು ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿ ನಂಬರ್ನ ಹಾಕಿ ನೀವು ಈ ಕೆ ವೈ ಸಿನ ಅಪ್ಡೇಟ್ ಮಾಡ್ಬೋದು. ಸೊ ಅದಾದ್ಮೇಲೆ ನೀವು ಪಿ ಎಂ ಕಿಸಾನ್ ಪೋರ್ಟಲ್ ಇವಾಗ ಹೇಳಿದ್ನಲ್ಲ, ಈ ಒಂದು ಪೋರ್ಟಲ್ ಅಲ್ಲಿ ಸೊ ಈ ಒಂದು ಲಿಂಕ್ ಅನ್ನ ಬಳಸ್ಕೊಂಡು ನೀವು ಅಪ್ಡೇಟ್ ಮಾಡ್ಬೋದು. ಸೊ ನೆಕ್ಸ್ಟ್ ನಿಮ್ಮ ಹತ್ರ ಸಾರಿ ನಿಮ್ಮ ಹತ್ತಿರದಲ್ಲಿರುವಂತಹ ಸಿ ಎಸ್ ಸಿ ಸೆಂಟರ್ ಇರುತ್ತಲ್ಲ, ಅಲ್ಲೂ ಕೂಡ ನೀವು ಈ ಕೆ ವೈ ಸಿನ ಅಪ್ಡೇಟ್ ಮಾಡಿಸ್ಬೋದು, ಅಥವಾ ಖಾಸಗಿ ಸೈಬರ್ ಸೆಂಟರ್ ಅಲ್ಲೂ ಕೂಡ ನೀವು ಅಪ್ಡೇಟ್ ಮಾಡಿಸ್ಬೋದು. ಸೊ ಓಕೆನಾ? ಸೊ ಈ ಕೆ ವೈ ಸಿನ ಅಪ್ಡೇಟ್ ಮಾಡಿಸುವಂಥದ್ದು ಕಡ್ಡಾಯ ಆಗಿರುತ್ತೆ ಈ ಒಂದು ಹಣವನ್ನ ಪಡೆಯೋದಕ್ಕೆ. ಪಿ ಎಂ ಕಿಸಾನ್ ಯೋಜನೆ ಹಣ ಇವತ್ತು ಬಿಡುಗಡೆ ಆಗ್ತಾ ಇದೆ. ಸುಮಾರು ಇಪ್ಪತ್ತು ಸಾವಿರ ಕೋಟಿ ಹಣವನ್ನ ಇವತ್ತು ನರೇಂದ್ರ ಮೋದಿ ಅವರು ರೈತರಿಗೆ ಬಿಡುಗಡೆ ಮಾಡ್ತಾ ಇದ್ದಾರೆ. ಸೊ ರೈತರಿಗೆ ಎರಡು ಸಾವಿರ ರೂಪಾಯಿ ಹಣ ಇವತ್ತು ಖಾತೆಗೆ ಬರುತ್ತೆ. ನಿಮ್ಮ ಆಧಾರ್ಗೆ ಮೊಬೈಲ್ ನಂಬರ್ ಲಿಂಕ್ ಆಗಿದ್ರೆ ನೀವು ಈ ಪೋರ್ಟಲ್ ಮುಖಾಂತರ ಈಸಿಯಾಗಿ ಮಾಡ್ಕೋಬಹುದು, ಅಥವಾ ಖಾಸಗಿ ಸೈಬರ್ ಸೆಂಟರ್ಗಳಲ್ಲೂ ಕೂಡ ಮಾಡಿಕೊಡ್ತಾರೆ. ಇನ್ ಕೇಸ್ ನೀವೇನಾದ್ರು ಸಿ ಎಸ್ ಸಿ ಸೆಂಟರ್ ಅಲ್ಲಿ ಮಾಡ್ತೀರಾ ಅಂತಂದ್ರೆ, ಸೊ ಅಲ್ಲಿ ಆ ಬಯೋಮೆಟ್ರಿಕ್ ಸಿಸ್ಟಮ್ ಇರುತ್ತೆ, biometric based E K Y C ಅಂತ ಇರುತ್ತೆ. ಅಂದ್ರೆ ಅಲ್ಲಿ ತಂಬ್ ಕೊಡ್ಬೇಕಾಗುತ್ತೆ, ಮತ್ತೆ ಫೇಸ್ ಅಥೆಂಟಿಕೇಶನ್ ಇರುತ್ತೆ. ಸೊ ಈ ರೀತಿಯಾಗಿ ಇ ಕೆ ವೈ ಸಿ ಅಪ್ಡೇಟ್ ಮಾಡ್ತಾರೆ. ನೀವು ಸಿಂಪಲ್ ಆಗಿ ಒ ಟಿ ಪಿ ಮುಖಾಂತರ ಮಾಡ್ಕೋಬಹುದು. ನೀವು ಆಧಾರ್ ಅಪ್ಡೇಟ್, ಆಧಾರ್ ಅಲ್ಲಿ ಮೊಬೈಲ್ ನಂಬರ್ ಲಿಂಕ್ ಆಗಿದ್ರೆ, ಸೊ ಓಕೆನಾ, ಆಧಾರ್ ಅಲ್ಲಿ ಮೊಬೈಲ್ ನಂಬರ್ ಲಿಂಕ್ ಆಗಿದ್ರೆ ನೀವು ಈಸಿಯಾಗಿ ಈ ಒಂದು ಪೋರ್ಟಲ್ ಮುಖಾಂತರ ಮಾಡ್ಕೋಬಹುದು. ಸೊ ಓಕೆನಾ, ಇದಿಷ್ಟು ಪಿ ಎಂ ಕಿಸಾನ್ ಯೋಜನೆಯ ಹಣದ ಬಗ್ಗೆ. ಇನ್ನು ನೆಕ್ಸ್ಟ್ ಇನ್ನು ನೆಕ್ಸ್ಟ್ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ನೋಡೋದಾದ್ರೆ, ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಕಳೆದ ಕೆಲವು ದಿನಗಳ ಹಿಂದೆ ಹನ್ನೆರಡನೇ ಕಂತಿನ ಹಣ ಏಳನೇ ತಾರೀಕು, ಅಂದ್ರೆ ಅಕ್ಟೋಬರ್ ಏಳನೇ ತಾರೀಕು, ಹದಿಮೂರನೇ ಕಂತಿನ ಹಣ ಒಂಬತ್ತನೇ ತಾರೀಕು, ಒಂದು ದಿನದ ಗ್ಯಾಪ್ ಅಲ್ಲಿ ಎರಡು ಕಂತಿನ ಹಣ ಒಟ್ಟಿಗೆ ಬರುತ್ತೆ ಅಂತ ಹೇಳಿದ್ದಾರೆ. ಅಂದ್ರೆ ಇದೇ ತಿಂಗಳ ಏಳು ಮತ್ತೆ ಒಂಬತ್ತನೇ ತಾರೀಕು ಎರಡು ಕಂತಿನ ಹಣ ಬರುತ್ತೆ ಅಂತ ಹೇಳಿದ್ದಾರೆ. ಬಿಡುಗಡೆ ಈಗ ಆಲ್ರೆಡಿ ನಾವು ಪ್ರೋಸೆಸ್ ಅನ್ನ ಸ್ಟಾರ್ಟ್ ಮಾಡ್ಬಿಟ್ಟಿದೀವಿ. ಮಹಿಳೆಯರ ಖಾತೆಗೆ ಹನ್ನೆರಡು ಮತ್ತೆ ಹದಿಮೂರನೇ ಕಂತಿನ ಹಣ ಏಳು ಮತ್ತೆ ಒಂಬತ್ತನೇ ತಾರೀಕು ಬರುತ್ತೆ ಅಂತ ಹೇಳಿದ್ದಾರೆ. ಇದು ಮಹಿಳೆಯರಿಗೆ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಆದ್ರೆ ಈಗ ಸಾಕಷ್ಟು ಜನ ಮಹಿಳೆಯರು ಅಂದ್ರೆ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳು, ಸೊ ಈ ಒಂದು ಆ ಗೃಹಲಕ್ಷ್ಮಿ ಯೋಜನೆಯ ಹಣ ಯಾವ ಜಿಲ್ಲೆಗೆ ಮೊದಲು ಬರುತ್ತೆ? ಇವಾಗ ನಮ್ದು ತುಮಕೂರು ಜಿಲ್ಲೆ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಬೆಂಗಳೂರು ನಗರ ಜಿಲ್ಲೆ, ಸೊ ಈ ರೀತಿಯಾಗಿ ಅವರ ಜಿಲ್ಲೆಯ ಹೆಸರನ್ನ ಕಾಮೆಂಟ್ ಮಾಡಿ, ಸೊ ನಮ್ಮ ಜಿಲ್ಲೆಗೆ ಯಾವಾಗ ಬರುತ್ತೆ ಅಂತ ಕಾಮೆಂಟ್ ಮಾಡ್ತಾ ಇದ್ದಾರೆ. ಸೊ ಯಾರು ಕೂಡ ಈ ಒಂದು ಗೃಹಲಕ್ಷ್ಮಿ ಯೋಜನೆಯಲ್ಲಿ ಮೊದಲು ಯಾವ ಜಿಲ್ಲೆಗೆ ಬರುತ್ತೆ ಅಂತ ತಲೆ ಕೆಡಿಸ್ಕೋಬೇಡಿ. ಯಾಕೆ ಅಂತಂದ್ರೆ ಗೃಹಲಕ್ಷ್ಮಿ ಯೋಜನೆಯನ್ನ ಜಿಲ್ಲೆ ವೈಸ್ ಹಾಕೋದಿಲ್ಲ. ಅಂದ್ರೆ ಈ ಒಂದು ಹಣ ಏನಿದೆ ಮೊದಲು ಬೆಂಗಳೂರು ಜಿಲ್ಲೆಗ ಅಥವಾ ತುಮಕೂರು ಜಿಲ್ಲೆಗ ಅಥವಾ ಯಾವುದೋ ಒಂದು ಜಿಲ್ಲೆಗ, ಸೊ ಈ ರೀತಿಯಾಗಿ ಜಿಲ್ಲೆಯನ್ನ ನೋಡಿ ಹಾಕೋದಿಲ್ಲ. ಎಲ್ಲಾ ಜಿಲ್ಲೆಯವರಿಗೂ ಕೂಡ ಈ ಒಂದು ಹಣವನ್ನ ಬಿಡುಗಡೆ ಮಾಡ್ತಾರೆ. ಸೊ ಓಕೆನಾ? ಸೊ ಅದರಿಂದ ಯಾರು ಕೂಡ ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಎಲ್ಲಾ ಜಿಲ್ಲೆಯವ್ರಿಗೂ ಕೂಡ ಹಣ ಬಿಡುಗಡೆ ಆದ ದಿನ ಎಲ್ಲಾ ಜಿಲ್ಲೆಯವ್ರಿಗೂ ಕೂಡ ಬರುತ್ತೆ. ಬಟ್ ಇಲ್ಲಿ ಏನು ಅಂತಂದ್ರೆ ಎಲ್ಲರಿಗೂ ಒಂದೇ ದಿನ ಬರುತ್ತಾ ಅಥವಾ ಟೈಮ್ ತಗೊಳುತ್ತಾ? ಸೊ ಸಾಕಷ್ಟು ಬಾರಿ ಹದಿನೈದರಿಂದ ಇಪ್ಪತ್ತು ದಿನ ಟೈಮ್ ತಗೊಳ್ಳಿ ತಗೊಂಡಿದೆ. ಆದ್ರೆ ಆ ಕೆಲವೊಂದು ಸಾರಿ ತಿಂಗಳಾನುಗಟ್ಲೆ ಟೈಮ್ ತಗೊಂಡಿದೆ ಗೃಹಲಕ್ಷ್ಮಿ ಯೋಜನೆಯ ಒಂದು ಕಂತಿನ ಹಣ ಬರೋದಕ್ಕೆ. ಸೊ ಈ ಬಾರಿನೂ ಅದೇ ರೀತಿಯಾಗಿ ಆಗುತ್ತಾ ಅಥವಾ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿದಾಗೆ ಏಳನೇ ತಾರೀಕು ಹನ್ನೆರಡನೇ ಕಂತಿನ ಹಣ ಎಲ್ಲ ಮಹಿಳೆಯರಿಗೂ ಬರುತ್ತಾ, ಅಥವಾ ಒಂಬತ್ತನೇ ತಾರೀಕು ಹದಿಮೂರನೇ ಕಂತಿನ ಹಣ ಎಲ್ಲ ಮಹಿಳೆಯರಿಗೂ ಒಂದೇ ದಿನ ಬರುತ್ತಾ? ಕಾದು ನೋಡ್ಬೇಕು. ಯಾವುದೇ ಕಾರಣಕ್ಕೂ ಇಲ್ಲಿ ಒಂದೇ ದಿನ ಬರುತ್ತೆ ಅಂತ ಹೇಳೋದಕ್ಕೆ ಆಗೋದಿಲ್ಲ.
ವೆಯ್ಟ್ ಮಾಡಿ ನೋಡ್ಬೇಕು. ಆ ಬಿಡುಗಡೆ ಆದಾಗ್ಲೇ ಗೊತ್ತಾಗೋದು ಗೃಹಲಕ್ಷ್ಮಿ ಯೋಜನೆಯ ಹಣ ಒಂದೇ ದಿನ ಎಲ್ಲರ ಖಾತೆಗೆ ಬರುತ್ತಾ ಅಥವಾ ಈ ಬಾರಿನೂ ಕೂಡ ಒಂದು ವಾರ, ಹದಿನೈದು ದಿನ, ಇಪ್ಪತ್ತು ದಿನ, ಇಪ್ಪತ್ತೈದು ದಿನ ಟೈಮ್ ತಗೊಳುತ್ತಾ ಅನ್ನುವಂಥದ್ದನ್ನ ನಾವು ವೆಯ್ಟ್ ಮಾಡಿ ನೋಡ್ಲೇಬೇಕು. ಆದ್ರೆ ಇಲ್ಲಿ ಏಳನೇ ತಾರೀಕು ಒಂಬತ್ತನೇ ತಾರೀಕು ಬಿಡುಗಡೆ ಆಗುತ್ತಂತ ಹೇಳಿದ್ದಾರೆ. ಬಟ್ ಅದು ಒಂದೇ ದಿನ ಬರುತ್ತಾ ಅಥವಾ ಟೈಮ್ ತಗೊಂಡು ಬರುತ್ತಾ ಅಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿಲ್ಲ. ಡೇಟ್ ಅನ್ನ ಪ್ರಕಟಣೆ ಮಾಡಿದ್ದಾರೆ ಅಷ್ಟೇ. ಸೊ ಏಳನೇ ತಾರೀಕು ಒಂಬತ್ತನೇ ತಾರೀಕು ಬರುತ್ತೆ ಅಂತ ಹೇಳಿದ್ದಾರೆ. ಸೊ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಒಂದು ವಾರದ ಅಂತರದಲ್ಲಿ ಸೊ ಎರಡು ಕಂತಿನ ಹಣವನ್ನ ಬಿಡುಗಡೆ ಮಾಡಿದ್ರು. ಸೊ ಓಕೆನಾ? ಸೊ ಹಾಗಾಗಿ ಈ ಬಾರಿನೂ ಅದೇ ರೀತಿಯಾಗಿ ಮಾಡ್ಬೋದಾ? ಸೊ ಕಾದು ನೋಡೋಣ. ಸೊ ಎಲ್ಲಾ ಜಿಲ್ಲೆಯವ್ರಿಗೂ ಕೂಡ ಬರುತ್ತೆ. ಸೊ ನಮಗೂ ಮೊದ್ಲು ನಮ್ಗೆ ನಮ್ಮ ಜಿಲ್ಲೆಯವ್ರಿಗೆ ಬರುತ್ತಾ ಅಥವಾ ಅನಂತರ ಜಿಲ್ಲೆಗೆ ಈ ಜಿಲ್ಲೆಗೆ ಇನ್ನೊಂದ್ಸಾರಿ ಬರುತ್ತಾ ಅದೆಲ್ಲ ಏನು ಇಲ್ಲ. ಸೊ ಎಲ್ಲಾ ಜಿಲ್ಲೆಗೂ ಬರುತ್ತೆ. ಸೊ ಹಾಗಾಗಿ ವೆಯ್ಟ್ ಮಾಡಿ ನೋಡೋಣ. ಇದು ಸದ್ಯಕ್ಕೆ ಇರುವಂತಹ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಇರುವಂತಹ ಅಪ್ಡೇಟ್. ಇನ್ನು ನೆಕ್ಸ್ಟ್ ಇಂಪಾರ್ಟೆಂಟ್ ಆಗಿ ಡಿಜಿಟಲ್ ಅರೆಸ್ಟ್ ಸ್ಕ್ಯಾಮ್ ಅನ್ನುವಂಥದ್ದು ಜಾಸ್ತಿ ಆಗ್ತಾ ಇದೆ. ಡಿಜಿಟಲ್ ಅರೆಸ್ಟ್ ಸ್ಕ್ಯಾಮ್ ಅಂತಂದ್ರೆ ಇಲ್ಲಿ ಫೇಕ್ ಪೊಲೀಸ್ ಅವರ ಹೆಸರಿನಲ್ಲಿ ಮತ್ತೆ fake C B I office ಅವರ ಹೆಸರಿನಲ್ಲಿ, ಅಂದ್ರೆ ಇವರು ನಿಜವಾಗ್ಲೂ ಪೊಲೀಸ್ ಆಫೀಸರ್ ಆಗಿರೋದಿಲ್ಲ. ಸೊ ಅವರ ಹೆಸರಿನಲ್ಲಿ ಕಾಲ್ ಮಾಡಿ ನಿಮ್ಮ ಹೆಸರಿನಲ್ಲಿ ಒಂದು ಪಾರ್ಸಲ್ ಬಂದಿದೆ, ಅದರಲ್ಲಿ ಡ್ರಗ್ಸ್ ಇದೆ, ಸೊ ಮಾದಕ ವಸ್ತು ಇದೆ ಅಂತ ಎದುರಿಸಿ ಬೇರೆ ಬೇರೆ ಕಾರಣಗಳಿಂದ ಕಾರಣಗಳನ್ನ ಕೊಟ್ಟು ಎದುರಿಸಿ ಸೊ ಹಣವನ್ನ ವಸೂಲಿ ಮಾಡುವಂತಹ ಒಂದು ಗ್ಯಾಂಗ್ ಇದು, ಒಂದು ದಂಧೆ ಅಂತಾನೆ ಹೇಳ್ಬೋದು. ಸೊ ಇದರಿಂದ ಹುಷಾರಾಗಿರಿ, ಯಾರು ಕೂಡ ಭಯ ಪಟ್ಕೋಬೇಡಿ. ನೀವು ಯಾವುದೇ ತಪ್ಪನ್ನ ಮಾಡಿಲ್ಲ, ಸೊ ನೀವು ಯಾವುದೇ ಕ್ರಿಮಿನಲ್ ಆಕ್ಟಿವಿಟೀಸ್ ನ ಆಕ್ಟಿವಿಟೀಸ್ ನಲ್ಲಿ ಇಲ್ಲ ಅಂತಂದ್ರೆ ಯಾವುದೇ ರೀತಿಯಾಗಿ ಹೆದರ್ಕೋಬೇಡಿ. ಸೊ ನೀವು ನೇರವಾಗಿ ಸೈಬರ್ ಕ್ರೈಮ್ ಒಂದು ವೆಬ್ ಪೋರ್ಟಲ್ ಇದೆ, ಇದೇ ಒಂದು ವೆಬ್ ಪೋರ್ಟಲ್ ಅಲ್ಲಿ ನೀವು ಕಂಪ್ಲೇಂಟ್ ಮಾಡಬಹುದು, ಅಥವಾ ಒನ್ ನೈನ್ ತ್ರೀ ಜೀರೋ ಈ ಒಂದು ಹೆಲ್ಪ್ ಲೈನ್ಗೆ ಕಾಲ್ ಮಾಡಿ ನೀವು ಕಂಪ್ಲೇಂಟ್ ಅನ್ನ ಕೊಡಬಹುದು. ಸೊ ಈ ರೀತಿಯಾಗಿ ನಮ್ಗೆ ಮಾಡ್ತಾ ಇದಾರೆ ಅಂತ ಹೇಳ್ಬಿಟ್ಟು ಸೊ ನೀವು ಕಂಪ್ಲೇಂಟ್ ಅನ್ನ ಕೊಡ್ಬೋದು. ಸೊ ಓಕೆನಾ? ಯಾರು ಯಾರು ಕೂಡ ಭಯ ಪಡಬೇಡಿ. ನೀವು ಯಾವುದೇ ಒಂದು ಕ್ರಿಮಿನಲ್ ಆಕ್ಟಿವಿಟೀಸ್ ಅನ್ನ ಮಾಡಿಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ಭಯ ಪಡೋದಕ್ಕೆ ಹೋಗ್ಬೇಡಿ, ಮತ್ತೆ ಹಣವನ್ನ ಕೊಡಬೇಡಿ. ಹಣವನ್ನ ಕೊಟ್ರೆ ನೀವು ಅವರಿಗೆ ಒಂದ್ ರೀತಿ ಎನ್ಕರೇಜ್ ಮಾಡಿದಂಗೆ ಆಗುತ್ತೆ. ಸೊ ಆ ರೀತಿಯಾಗಿ ನೀವು ತಪ್ಪು ಮಾಡಿಲ್ವಾ ಯಾವುದೇ ಕಾರಣಕ್ಕೂ ಹೆದರ್ಕೋಬೇಡಿ. ಒನ್ ನೈನ್ ತ್ರೀ ತ್ರೀ ಜೀರೋಗೆ ಕಾಲ್ ಮಾಡಿ, ಮತ್ತೆ W W dot cyber crime dot G O V dot ಇನ್ಗೆ ನೀವು ಒಂದು ಕಂಪ್ಲೇಂಟ್ ಅನ್ನ ಕೊಡ್ಬೋದು. ಇದೇ ಒಂದು ವೆಬ್ಸೈಟ್ ಅಲ್ಲಿ ನೀವು ಕಂಪ್ಲೇಂಟ್ ಅನ್ನ ಕೊಡ್ಬೋದು. ಸೊ ಓಕೆನಾ? ಸೊ ಹಾಗಾಗಿ ಇದು ಎಲ್ಲರೂ ತಿಳ್ಕೊಳ್ಳೇಬೇಕಾಗಿರುವಂತಹ ವಿಷಯ. ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಬೇಕು ಅಂತಂದ್ರೆ ಯಾವ ರೀತಿಯಾಗಿ ಮಾಡ್ತಾರೆ, ಸೊ ಏನು ಇದು ಕತೆ, ಸೊ ಇದೆಲ್ಲ ಡೀಟೇಲ್ಸ್ ಹೆಚ್ಚಿನ ಡೀಟೇಲ್ಸ್ ಬೇಕು ಅಂತಂದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಒಂದು ಲಿಂಕ್ ಕೊಟ್ಟಿರ್ತೀನಿ. ಸೊ ಆ ಒಂದು ವಿಡಿಯೋವನ್ನ ನೋಡಿದ್ರೆ ನಿಮಗೆ ಕಂಪ್ಲೀಟ್ ಆಗಿ ಅರ್ಥ ಆಗುತ್ತೆ ಇದು ಯಾವ ರೀತಿಯಾಗಿ ಮಾಡ್ತಾರೆ, ಯಾಕೆ ಮಾಡ್ತಾರೆ, ಸೊ ಮತ್ತೆ ಎಷ್ಟು ಜನ ಇದರಿಂದ ಹಣವನ್ನು ಕಳ್ಕೊಂಡಿದ್ದಾರೆ, ಅದ್ರ ಬಗ್ಗೆ ಕಂಪ್ಲೀಟ್ ಆಗಿರುವಂತಹ ಮಾಹಿತಿನ ತಿಳಿಸ್ಕೊಟ್ಟಿದ್ದೀನಿ. ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಇರುತ್ತೆ, ನೀವು ಆ ಒಂದು ವಿಡಿಯೋವನ್ನ ನೋಡ್ಬೋದು. ಇದು ಸದ್ಯಕ್ಕೆ ಇರುವಂತಹ ಈ ದಿನದ ಅಪ್ಡೇಟು. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ thank you so much, thank you for watching.